ಓಯ್ ಓಯ್, ಯಾರು? ಸೊ ಗೈಸ್ ಇವತ್ತು ಮುಚ್ಚಿತ್ತು. ಹಲೋ, ಯಾರಿದ್ದೀರ ಅಲ್ಲಿ? ಓಯ್ hello, hi hello R C fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಲಾಸ್ಟ್ ವೀಡಿಯೋದಲ್ಲಿ ನೋಡಿರ್ತೀರಾ, ಸೊ ತುಂಬಾ ಫೇಸ್ ಮಾಡಿದೆ ಆ ಕಡೆ ಒಬ್ಬನೇ ಬಂದಿರೋದ್ರಿಂದ. ಇಲ್ಲಿ ಲೊಕೇಶನ್ ಬಂದ್ಬಿಟ್ಟು ghost town ಅಂತ. ಈ ಕಡೆ ಒಂದು ಒಂದು ಆತ್ಮದಿಂದ ಒಂದು ನಾಲ್ಕು ಒಂದು ಊರೇ ಫುಲ್ ಖಾಲಿಯಾಗಿದೆ. ನೋಡಿದ್ರೆ ಲೊಕೇಶನ್ ನೋಡಿದ್ರೆ ಗೊತ್ತಾಗುತ್ತೆ, ತೋರಿಸ್ತೀನಿ ನೋಡಿ. ಸೊ ಇದು ಆ್ಯಕ್ಚುಲಿ ಗೋಪುರ ಇಂದ ಮಾಡ್ತಿರೋದು. ಅದರಲ್ಲಿ ಇದು ತುಂಬ ಹೊತ್ತು ಮಾಡಲ್ಲ, ಒಬ್ಬನೇ ಮಾಡಿ ಮಾಡ್ತಾಯಿದ್ದೀನಲ್ಲ. ಸೊ ಫುಲ್ಲು ಏನು ನಾನು ಕವರ ಮಾಡೋಕ್ಕೋಗಲ್ಲ, ಜಸ್ಟ್ ಟ್ರೈಲರ್ ಥರ ಇರುತ್ತೆ ವೀಡಿಯೋ. ಇಷ್ಟೆಲ್ಲ ನಮಗೇನಾದ್ರು ಕ್ಯಾಪ್ಚರ್ ಆದ್ರೆ ನೋಡೋಣ. ನನ್ನ ಕೈಲಿ ಆದಷ್ಟು ನೋಡ್ತೀನಿ. ಈ ಕಡೆ ಒಂದು ಒಂದು ಎರಡು ನಿಮಿಷ ಇರ್ತೀನಿ, ಯಾಕೆ ಲೊಕೇಶನ್ ತುಂಬಾ ಡೇಂಜರ್ ಇದೆ. ಒಬ್ಬನೇ ಹೋಗೋದಂತೂ ಸಕ್ಕ ಸಿಕ್ಕಾಪಟ್ಟೆ ರಿಸ್ಕ್ ಇದೆ. ಈ ಸ್ಟೋರಿ ಬೇಕಿದ್ರೆ ನಿಮಗೆ ನೆಕ್ಸ್ಟು ನೆಕ್ಸ್ಟ್ ವೀಕಲ್ಲಿ ಮತ್ತೆ ಲೊಕೇಶನ್ ಬರ್ತೀನಿ, ಒಂದು ಇಬ್ಬರು ಮೂರು ಜನ ಜೊತೇಲಿ ಬರ್ತೀನಿ. ಒಬ್ಬನೇ ಬರೋದು ಸೇಫ್ ಅಂತೂ ಅಲ್ಲ ಅಂತಲೂ ಹೇಳಿದ್ದಾರೆ. ಅದಕ್ಕೇ ನಾನು ನಾನಂತೂ ರಿಸ್ಕ್ ತೊಗೊಳಕ್ಕೆ ಹೋಗಲ್ಲ. ಬನ್ನಿ ಗೈಸ್, ವೀಡಿಯೋ ಒಳಗೆ ಹೋಗೋಣ. ಸೊ ಗೈಸ್ ನೋಡಿ, ಈ ಥರನೇ ಸೇಮ್ ಈ ರೋಡಲ್ಲಿ ಫುಲ್ ಇರೋದು. ಇಡೀ ಮನೆಯೇ ಫುಲ್ಲು, ಇಡೀ ಮನೆ ಅಲ್ಲ ಫುಲ್ ಏರಿಯಾನೇ ಖಾಲಿಯಾಗಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಬರೋ ದಾರಿನೇ ನೀವು ನೋಡಿರ್ತಾರೆ ಹೇಗಿದೆ ಅಂತ. ಸೊ ನಾನು ಒಬ್ಬರ ಜೊತೆ ಬಂದಿದ್ದೀನಿ. ಸೊ ಒಬ್ಬರ ಜೊತೆ ಅಲ್ಲ, ಅವರು ಹೆದ್ರ್ಕೊಂಡು ಗಾಡಿ ಹತ್ರನೇ ಇದ್ದಾರೆ. ನೋಡಿ ಹೆಂಗಿದೆ, ಫುಲ್ಲು ಒಳಗಡೆ ಇದೆ. ಇವಾಗಂತೂ ಬೇಡ, ಒಂದು ನಾಲ್ಕೈದು ಜನ ಜೊತೇಲಿ ಬಂದು ಫುಲ್ ಕ್ಯಾಪ್ಚರ್ ಮಾಡ್ಕೊಂಡು ಹೋಗೋಣ. ಸೌಂಡ್ ಬರ್ತಿದೆ ಆ ಕಡೆ. ಹಲೋ, ನೀವೇನು ಅಳ್ತಿರೋದದು? ಏನು ಇದು ಬಂದಿದ್ದ ಕೂಡಲೇ ಸ್ಟಾರ್ಟ್ ಆಗೈತಿ. ಏನು ಎಷ್ಟು ಆತ್ಮಗಳಿದಾವೋ ಗೊತ್ತಿಲ್ಲ. ಸೊ ಗೈಸ್, ಇದು ಒಂದು ಫುಲ್ಲು ಇದು ರೋಡ್ ಆ್ಯಕ್ಚುಲಿ ಫುಲ್ ಎಲ್ಲ ಯಾರು ಬರೋದೂ ಇಲ್ಲ ಈ ಕಡೆ ಸೈಡ್. ಯಾರು ಸೌಂಡ್ ಮಾಡ್ತೀವಿ? ಹಲೋ, ಯಾರಾದರೂ ಇದ್ದೀರಾ ಈ ಕಡೆ?
ಸೊ ಗೈಸ್, ಇದು ಜಸ್ಟು ಟ್ರೈಲರ್ ಥರ ಅಂದ್ಕೊಳ್ಳಿ ನೀವು. ಈ ವಿಡಿಯೋ ನಿಮಗೇನಾದರೂ ಗೆಜ್ಜೆ ಸೌಂಡ್ ಕೇಳಿಸ್ತಿದೆ, ಈ ವಿಡಿಯೋ ನಿಮಗೇನಾದರೂ ಫುಲ್ಲು ತುಂಬ ದೊಡ್ಡ ಲೆಂತಿ ವಿಡಿಯೋ ಕೇಳ್ತಿದ್ರಿ, ಆ ಥರ ಏನಾದರೂ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಬೇಗ ಈ ಲೊಕೇಶನ್ಗೆ ಬರೋಣ, ಯಾಕಂದರೆ ತುಂಬ ದೊಡ್ಡ ಲೊಕೇಶನ್ ಇರೋದ್ರಿಂದ. ಸೊ ಗೈಸ್, ಅಲ್ಲೆಲ್ಲ ಕಣ್ಣು ಕಾಣಿಸಿರೋ ಥರ ಕಾಣಿಸ್ತಿದೆ, ನಾಯಿ ಅನಿಸುತ್ತೆ, ನಾಯಿ ಅನಿಸುತ್ತೆ. ಫುಲ್ ಬಿಲ್ಡಿಂಗ್ಗಳಿದ್ದಾವೆ. ಸೊ ಯಾಕೋ ಸೇಫ್ ಅಂತ ಅನ್ನಿಸ್ತಿಲ್ಲ. ಆದಷ್ಟು ಬೇಗನೆ ಮೂವ್ ಆನ್ ಆಗೋಣ. ನನಗಿಲ್ಲಿ ನಿಮಗೆ ಮಾರ್ನಿಂಗೇ ತೋರಿಸೋಣ ಮಾರ್ನಿಂಗೇ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಆ್ಯಕ್ಚುಲಿ ಇಲ್ಲಿ ಮಾ ಬರೋಕ್ಕಾಗಲಿಲ್ಲ ನನಗೆ. ಸೊ ಅದಕ್ಕೆ ನೈಟಲ್ಲಿ ಬಂದ್ಬಿಟ್ಟು ಒಂದು ಸಲ ನಿಮ್ಗೆ ಒಂದು ಸಲ ತೋರಿಸೋಣ. Location full ghost town guys, ಇಡೀ ಏರಿಯಾನೇ ಖಾಲಿಯಾಗಿದೆ. ಅದಕ್ಕೆ ಇದೊಂದು ghost town ಅಂತ ಟೈಟಲ್ ಇಟ್ಟಿದ್ದೀನಿ. ಅಷ್ಟು ಓಯ್ ಏನು ಮಾಡೋದಂತ ಗೊತ್ತಾಯ್ತಲ್ಲ. ಒಂದು ಕ್ಯಾಮ್ರಾ ಸೆಟ್ ಮಾಡೋಣ, ಯಾವ್ದಾರ ಒಂದು ಆ್ಯಂಗಲ್ ಗೊತ್ತಾಗುತ್ತೆ ಅಂದರೆ. ಸೊ ಗೈಸ್, ಅಲ್ಲಿಂದ ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ಯಾವಾಗಾರು ಬರೋಣ. ಓಯ್ ಓಯ್ ಯಾರು? ಸೊ ಗೈಸ್, ಇವಾಗ ಮುಚ್ಚಿತ್ತು. ಹಲೋ, ಯಾರಿದ್ದೀರ ಅಲ್ಲಿ? ಓಯ್ ಹಲೋ ಗೈಸ್, ಯಾಕೋ ರಿಸ್ಕ್ ಅನ್ನಿಸ್ತಿದೆ, ಒಳಗೆ ಹೋಗೋಣ ಒಂದ್ಸಲ. ಇರಿ, ಕ್ಯಾಮ್ರಾ ಸ್ವಲ್ಪ ಸೆಟ್ ಮಾಡ್ಕೋತೀನಿ, ಒಳಗೆ ಒಂದು ಏನೋ ನೋಡಕ್ಕೆ ಸಿಗುತ್ತಾ ಕಾಣಿಸುತ್ತಾ ಅಂತ ನೋಡೋಣ. ಸೊ ಗೈಸ್, ಒಳಗೆ ಹೋಗ್ಬೇಕಂತೂ ಭಯ ಆಗ್ತಿದೆ. ಏನು ಸೌಂಡ್ ಬರ್ತಿದೆಲ್ಲ? ಹಲೋ, ಯಾರಾದ್ರು ನಿಂತಿರೋದು? ಹಲೋ, ಅಲ್ಲೇ ಇರೋದು, ಅಲ್ಲೇ ಇರ್ತೀರಾ? ಹಲೋ ಹಲೋ ಸೊ ಗೈಸ್, ಒಳಗೆ ಹೋಗ್ಬೇಕಂತೂ ಭಯ ಆಗ್ತಿದೆ. ಏನು ಸೌಂಡ್ ಬರ್ತಿದೆಲ್ಲ? ಹಲೋ, ಯಾರಾದ್ರು ನಿಂತಿರೋದು? ಹಲೋ, ಅಲ್ಲೇ ಇರೋದು, ಅಲ್ಲೇ ಇರ್ತೀರಾ? ಹಲೋ ಹಲೋ ಹಲೋ, ಒಂದು ನಿಮಿಷ ಅಲ್ಲೇ ಇರ್ತೀರಾ? ಸೊ ಗೈಸ್, ಕ್ಯಾಮ್ರಾ ಇಲ್ಲ ಆಗಿರೋದು ಕ್ಯಾಪ್ಚರ್ ಐತೆ. ಹಲೋ, ಅಲ್ಲೇ ಇರಿ. ಹಲೋ ಹಲೋ, ಹೊಯ್ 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 ಗೈಸ್, ಹಲೋ, ಒಂದು ನಿಮಿಷ ಅಲ್ಲೇ ಇರ್ತೀರಾ? ಗೈಸ್, ಕ್ಯಾಮ್ರಾ ಇಲ್ಲ ಆಗಿರೋದು ಕ್ಯಾಪ್ಚರ್ ಐತೆ. ಹಲೋ, ಅಲ್ಲೇ ಇರಿ. ಹಲೋ ಹಲೋ, ಹೊಯ್ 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 ಗೈಸ್, ಹಲೋ ಗೈಸ್, ಏನು ಆಗ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಕ್ಯಾಮ್ರಲ್ಲಿ ಫಿಕ್ಸ್ ಮಾಡಿದ್ದೀನಿ, ನಿಮ್ಗೆ ಅದ್ರಲ್ಲಿ ಬೇಕಿದ್ರೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ ನಿಮಗೆ. ಹಲೋ, ಯಾರದು ಅಳ್ತಿರೋದು? ಇದು ಒಳಗೆ ಹೋಯ್ತು ಗೈಸ್. ಶಾಡೋ ಬಂದಿದ್ದ ಕೂಡಲೇ ಈ ಸೈಲೆಂಟಾಗಿ ಏನೇನೋ ಮಾಡ್ತಿದೆ. ಅಲ್ಲಿ ಕಿಟಕಿ ಎಲ್ಲ ಫುಲ್ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ನಡೀತಿದೆ. ಸೊ ಇಲ್ಲಿ ಆದಷ್ಟು ಬೇಗನೆ ಮೂವ್ ಮೂವ್ ಆನ್ ಆಗ್ತೀನಿ ಗೈಸ್. ಸೊ ಈ ವಿಡಿಯೋ ನಿಮ್ಗೇನಾದ್ರು ಬೇಕಿದ್ರೆ ಕಮೆಂಟು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಒಂದು ಟೀಮ್ ಜೊತೆಗೆ ಬಂದು ಒಂದು ಇಲ್ಲಿ ವಿಡಿಯೋ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ riding capture and tata, bye.